ಹಳ್ಳಿಗಾಡಿನ ಇದು ಕತೆ ತಗೊಂಡಿದ್ದಾರೆ. ಸೊ ಎರಡನೇ ಪಾರ್ಟ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಯಾಕೆಂದರೆ ಮೊದಲನೇ ಪಾರ್ಟಲ್ಲಿ ಕತೆ ಸ್ಟಾರ್ಟ್ ಆಗಿದಷ್ಟೇ, ಮುಗಿಯೋಕ್ಕೆ ಇನ್ನು ಅಂದರೆ ಸಸ್ಪೆನ್ಸ್ ಏನಿದೆ ಅದು ರಿವೀಲ್ ಆಗೋಕ್ಕೆ ಸೆಕೆಂಡ್ ಪಾರ್ಟಿಗೆ ಕಾಯಬೇಕಾಗತ್ತೆ. ಸೊ ವೇಟಿಂಗ್. ಡೈರೆಕ್ಟರ್ ಅವ್ರನ್ನ ಕೇಳಿದೆ, ಸೆವೆಂಟಿ ಪರ್ಸೆಂಟ್ ಶೂಟ್ ಆಗಿದೆ ಅಂತ ಹೇಳಿದ್ದಾರೆ. So waiting for next next one. ಈಗ ನಂಗೆ ತುಂಬ ಇಷ್ಟ ಆಯಿತು. ನನಗೆ ರಾಘವೇಂದ್ರ ರಾಜ್ಕುಮಾರ್ ಇಟ್ಟು ಅವ್ರನ್ನೇ ನೋಡ್ದಂಗೆ ಅನ್ನಿಸ್ತಾ ಇದೆ. ಮುಖನೂ ಅಷ್ಟೇ, ಇವನ್ ಅವ್ರು ಮಾತಾಡೋ ಶೈಲಿ ಶೈಲಿನೂ ಅಷ್ಟೇ, ರಾಘವೇಂದ್ರ ರಾಜ್ಕುಮಾರ್ ನೋಡ್ದಂಗೆ ಆಯಿತು. ನಾನು ರಾಘವೇಂದ್ರ ರಾಜ್ಕುಮಾರ್ ತುಂಬ ದೊಡ್ಡ ಫ್ಯಾನು. ಅವ್ರ ಫಸ್ಟ್ ನಂಜುಂಡಿ ಕಲ್ಯಾಣ ಎರಡನೇ ಫಿಲಮ್ ಏನಿದೆ ಹದಿನೇಳು ಸತಿ ನೋಡಿದ್ದೆ ನಾನು ಅವ್ರ ಅಭಿಮಾನಕ್ಕೋಸ್ಕರ.
ಉದ್ಭವ ಆಗಿದೆ. ಸಿನಿಮಾ ಮಾತ್ರ ಭಾರಿ ಚೆನ್ನಾಗಿದೆ ಸರ್. ನೋಡ್ಬೋದು ನೋಡ್ಬೋದು ಸರ್. ಚಿತ್ರಕಥೆ ಎಲ್ಲ ಚೆನ್ನಾಗಿದೆ, ಹಾಡು ಚೆನ್ನಾಗಿದೆ, ತುಂಬ ತುಂಬ ನೋಡ್ಬೋದು ಸರ್, ಚೆನ್ನಾಗಿದೆ ಸರ್.
ಸಿನಿಮಾ ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ದಯವಿಟ್ಟು ಕನ್ನಡದವರು ಕನ್ನಡ ಸಿನಿಮಾ ನೋಡಿ, ಕನ್ನಡ ಬೆಳೆಸಿ, ನಿರ್ಮಾಪಕರನ್ನ ಉಳಿಸಿ. ಇಂಥ ಇಂದ ಇಂಥ ಸಿನಿಮಾಗಳು ತುಂಬ ಬರುತ್ತೆ. ದಯವಿಟ್ಟು ತುಂಬ ಚೆನ್ನಾಗಿದೆ ಸಿನಿಮಾ, ಎಲ್ಲರೂ ಬಂದು ಸಿನಿಮಾ ನೋಡಿ. ಭಾಗ ಎರಡು ಕಾಯ್ತಾ ಇದೀವಿ ಸರ್, ನೋಡಬೇಕು. ಇನ್ನೂ ಆರು ತಿಂಗಳು ಬೇಕಂತೆ ಹೇಳಿದ್ದಾರೆ. ಹಾಡುಗಳು ಚೆನ್ನಾಗಿದೆ ಸರ್, ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಮಾಡಿ ಇನ್ನೂ ಒಳ್ಳೆ ಚಿತ್ರಗಳನ್ನ ಅವ್ರು ಕೊಡಬೇಕು. ಪ್ರೇಕ್ಷಕರಿಗೆ ನಾನು ಕೈ ಮುಗಿದು ಕೇಳ್ಕೊತೀನಿ. ಭಗೀರಥ ನಿರ್ಮಾಪಕ ಚೇತನ್ ಎಸ್ ರಮೇಶ್ ನಾನು. ಈ ಸಿನಿಮಾ ಮನೆ ಮಂದಿಯವರೆಲ್ಲ ಕೂತ್ ನೋಡಿ, ಈ ಸಿನಿಮಾನ ಬಾಯಿಂದ ಬಾಯಿಗೆ ಹೇಳಿ, ಈ ಸಿನಿಮಾ ಚೆನ್ನಾಗಿ ನೋಡಿ, ಈ ಸಿನಿಮಾ ಹೋದ್ಮೇಲೆ ಇನ್ನೂ ಒಳ್ಳೆ ಒಳ್ಳೆ ಪಾತ್ರಗಳನ್ನ ಅವರು ಮಾಡ್ತಾರೆ. ಜನಗಳು ನೋಡಿ ಅವ್ರನ್ನ ಬೆಳೆಸ್ಬೇಕು ಅಂತ ನಾನು ತಮ್ಮಲ್ಲಿ ತಮ್ಮ ಮೂಲಕವಾಗಿ ಒಂದು ಪ್ರೇಯರ್ ಮಾಡ್ಕೋತೀನಿ, ಪ್ರಾರ್ಥನೆ ಮಾಡ್ಕೋತೀನಿ.
ತುಂಬಾ ನೋ ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ಬೋದು. ಅದರಲ್ಲಿ ನಮ್ಮ ಇವ್ರು ಮಾಡಿರೋದು ನಮ್ಗೆ ತುಂಬಾ ಖುಷಿ ಅನ್ಸ್ತಾ ಇದೆ. ಒಂದು ಕ್ಯೂಟ್ ಇದ್ರಲ್ಲಿ ಮಾಡಿ ಕೊಟ್ಟಿದ್ದಾರೆ, ತುಂಬಾ ಖುಷಿ ಆಯ್ತು. ಫ್ಯಾಮಿಲಿ ಎಲ್ಲ ಮೆಂಬರ್ಸ್ ಎಲ್ಲ ನೋಡ್ಬೋದು, ಬಂದು ಎಲ್ಲ ನೋಡಿ ಎಂಜಾಯ್ ಮಾಡ್ಬೋದು, ಆತರ ಇದೆ.
ಆಕ್ಚುಲಿ ತುಂಬಾನೇ ಫ್ಯಾಮಿಲಿ ಕುತ್ಕೊಂಡು ನೋಡೋ ಅಂಥದ್ದು ಮೂವಿ ಇದು, ತುಂಬಾ ಚೆನ್ನಾಗಿದೆ. ನಂದು ಒಂದು ಸಣ್ಣ ಪಾತ್ರ ಆದ್ರೂನು ನಾವು ಎಲ್ಲ ಸೀನಿಯರ್ ಆರ್ಟಿಸ್ಟ್ಗಳ ಜೊತೆ ನೋಡೋಂಥ, ಅದ್ರಲ್ಲೂ ರಾಜ್ಕುಮಾರ್ ಕುಟುಂಬದವ್ರಲ್ವಾ, ರಾಜ್ಕುಮಾರ್ ಕುಟುಂಬದವ್ರ ಜೊತೆ ಕುತ್ಕೊಂಡು ನೋಡಿ ತುಂಬಾನೇ ಖುಷಿ ಆಯ್ತು. ಅವ್ರ ಜೊತೆ ಅವ್ರು ಮಾಡಿರೋ ಮೂವಿ ಪಾತ್ರ ಮಾಡಿದ್ದು ಕೂಡ ಸಿಕ್ಕಾಪಟ್ಟೆ ಖುಷಿ ಅನ್ಸ್ತು, ಹೇಳ್ಕೊಳಕ್ಕಾಗಲ್ಲ.
ಹೊಸಬ್ರು ಅಂತ ಅನ್ಸೋದೇ ಇಲ್ಲ. ಸೊ ಶಿವಣ್ಣ ಮತ್ತು ರಾಘಣ್ಣನ ಮಿಕ್ಸರಲ್ಲಿ ಅವ್ರ ವಾಯ್ಸ್ ಇದೆ, ತುಂಬ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಎಪಿಸೋಡ್ ಏನು ಬರುತ್ತೋ ಅದನ್ನ ಕಾಯ್ತಾ ಇದ್ದೀವಿ. ತಾಯಿ ಪಾತ್ರಕ್ಕಂತೂ ತುಂಬ ಅವರು ವ್ಯಾಲ್ಯೂ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಮೇಡಮ್, ಅದ್ಭುತವಾಗಿದೆ. Waiting for next.
Super ಆಗಿದೆ. ಕ್ಯೂರಿಯಾಸಿಟಿ, ನೆಕ್ಸ್ಟ್ ಏನು ಅನ್ನೋದು, ಹೊಸ ಪ್ರತಿಭೆ, ಅಣ್ಣವ್ರ ಮೊಮ್ಮಗ. ಆಕ್ಚುಲಿ ಏನಂದ್ರೆ ಶನು ಸಾರು ಜಾಸ್ತಿ ಅವ್ರ ತಾತನ ಜೊತೆಲಿ ಬೆರ್ತಿದ್ರು. ಅವ್ರಿಗೆ ಆ ಆಕ್ಟಿವಿಟೀಸ್ ಎಲ್ಲ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಅವ್ರ ತಾತನ ತರಾನೇ ಆಕ್ಟ್ ಮಾಡ್ತಾರೆ, ತುಂಬಾ ಚೆನ್ನಾಗಿದೆ. ಅವ್ರ ವಾಯ್ಸ್ ಚೆನ್ನಾಗಿದೆ. ಆಮೇಲೆ ಆ ಸೀನು, ವಾತಾವರಣ, ಸಂಗೀತ ಮೇಡಮ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಫಿಲಮ್ ತುಂಬಾ ಜೀವ ತುಂಬುತ್ತೆ. ಕೂಲಾಗಿ ಕೂಲಾಗಿ ಕುತ್ಕೊಂಡು ನೋಡ್ತಾ ಇದ್ರೆ ನಾವೆಲ್ಲೋ ಮಲ್ನಾಡಿಗೆ ಹೋಗ್ಬಿಟ್ಟಿದೀವಿ ಅನ್ನೋ ಒಂದು ವಾತಾವರಣ ಬರ್ತಾ ಇದೆ. ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಏನು ಅನ್ನೋದು ಕ್ಯೂರಿಯಾಸಿಟಿ, ಸಸ್ಪೆನ್ಸ್ ಇದೆ ಪಿಕ್ಚರ್. ನೆಕ್ಸ್ಟ್ ಏನು ಅನ್ನೋದನ್ನ ಕಾಯ್ಬೇಕೀಗ. ಸೆಕೆಂಡ್ ಪೇಜ್ಗೋಸ್ಕರ ವೇಟ್ ಮಾಡ್ತೀವಿ.